ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಮೊಟ್ಟ ಮೊದಲೇ ಬಾರಿಗೆ ನಿಮಗೆಲ್ಲ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಎರಡು ಶುಭ ಸಮಾಚಾರಗಳನ್ನ ಈಗ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಮೊದಲನೇದಾಗಿ jeeth media network ವಾಹಿನಿ ಡಿಸೆಂಬರ್ ತಿಂಗಳಿನಿಂದ ನಮ್ಮ ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಕೊಡುವಂತಹ ಕಾರ್ಯಕ್ರಮ ಆರಂಭ ಮಾಡಿದೆ. ಹಾಗಾಗಿ ಯಾವೆಲ್ಲ ವೀಕ್ಷಕರು jeeth media network ವಾಹಿನಿಯ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡ್ತೀರಿ, ಯಾವೆಲ್ಲ ವೀಕ್ಷಕರು jeeth media ವಾಹಿನಿಯ ವಿಡಿಯೋ ಕೆಳಗಡೆ ಹೆಚ್ಚೆಚ್ಚು ಕಮೆಂಟ್ ಮಾಡ್ತೀರಿ, ಅಂತಹ ವೀಕ್ಷಕರನ್ನ ಗುರುತಿಸಿ ಅದರಲ್ಲಿ ಲಕ್ಕಿ ಡ್ರಾ ಮುಖಾಂತರ ವೀಕ್ಷಕರಿಗೆ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಬರುವ ಜನವರಿ ತಿಂಗಳ ಕೊನೆಗೆ ನಾವು ಇಪ್ಪತ್ತೈದರಿಂದ ಮೂವತ್ತು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ಲಿದ್ದೀವಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ ನೀವು ಕೂಡ ಲಕ್ಕಿ ವಿನ್ನರ್ ಆಗುವಂತಹ ಸಾಧ್ಯತೆಯನ್ನ ಹೆಚ್ಚಿಕೊಳ್ಳಿ ಹೆಚ್ಚಿಸಿಕೊಳ್ಳಿ. ಹಾಗೆ ವೀಕ್ಷಕರೇ, ಎರಡನೆಯ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ ನಾಳೆ ಮಕರ ಸಂಕ್ರಾಂತಿ ತುಂಬಾ ಪವರ್ಫುಲ್ ದಿನ ಇದೆ. ಸೂರ್ಯನಿಗೆ ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಇರುವುದಕ್ಕಿಂತ ಹೆಚ್ಚಿಗೆ ಒಂದು ಆಧ್ಯಾತ್ಮ ಜ್ಯೋತಿಷ್ಯದ ಒಂದು ದೃಷ್ಟಿಕೋನದಿಂದ ಹೆಚ್ಚಿನ ಒಂದು ಶಕ್ತಿ ನಾಳೆ ಇರುತ್ತೆ. ನೀವೇನಾದ್ರೂ ನಾಳೆ ಸೂರ್ಯನಿಗೆ ಸಂಬಂಧಿಸಿದಂತಹ ರೆಮಿಡಿಗಳನ್ನ ಮಾಡ್ಕೊಂಡಿದ್ದೇ ಆದಲ್ಲಿ ಹೆಚ್ಚಿನ ಒಂದು ಬಲ, ಹೆಚ್ಚಿನ ಪವರ್ ನಿಮಗೆ ಸಿಗುತ್ತೆ. ಹಾಗಾಗಿ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಹೇಳುವಂತಹ ರೆಮಿಡಿಯನ್ನ ಚಾಚು ತಪ್ಪದೆ ಮಾಡಿದ್ದೇ ಆದಲ್ಲಿ ನಿಮಗೆ ಅದ್ಭುತ ಫಲಿತಾಂಶ ಸಿಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ತುಂಬಾ ಸಿಂಪಲ್ ಆಗಿರೋದು. ಏನಪ್ಪಾ ಅಂದ್ರೆ, ಒಂದೇ ಒಂದು ಹಿಡಿ, ಒಂದು ಮುಷ್ಟಿ ಅಂತ ಏನ್ ಹೇಳ್ತೀವಿ, ಕಪ್ಪು ಎಳ್ಳನ್ನ ತಗೋಬೇಕು. ಕಪ್ಪು ಎಳ್ಳನ್ನ ತಗೋಬೇಕು. ನಾಳೆ ಇದನ್ನ ನೀವು ಯಾವ ಸಮಯದಲ್ಲಿ ಮಾಡ್ಬೇಕು ಅಂದ್ರೆ, ಬೆಳಗ್ಗೆ ಸೂರ್ಯ ಉದಯ ಆದ ನಂತರ ಮತ್ತು ಸಂಜೆ ಸೂರ್ಯ ಅಸ್ತ ಆಗುದ್ರೊಳಗಡೆ ಮಕರ ಸಂಕ್ರಾಂತಿಯ ದಿನ ನಾಳೆ ಮಾಡ್ಬೇಕಾಗತ್ತೆ. ಒಂದು ಮುಷ್ಟಿ ಎಳ್ಳನ್ನ ತಗೊಳ್ಳಿ, ಸ್ನಾನ ಮಾಡಿ, ದೇವರ ಮನೆಯಲ್ಲಿ ದೀಪ ಬೆಳಗಿ, ದೇವರಿಗೆ ನಮಸ್ಕಾರ ಮಾಡಿ ಹೊರಗಡೆ ಬಂದ್ಬಿಟ್ಟು ಒಂದು ಮುಷ್ಟಿ ಎಳ್ಳನ್ನ ತಗೊಂಡು ನೀವೇನ್ ಮಾಡಿ, ಮೊದಲಿಗೆ ನಿಮ್ಮ ತಲೆಯ ಮೇಲೆ ಲೆಫ್ಟ್ ಇಯರ್ ಇಂದ ರೈಟ್ ಇಯರ್ ಕಡೆಗೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಏಳು ಸಲ ನೀವು ಮೊದಲು ಎಳೆ ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಈ ತರ ಆಂಟಿ ಕ್ಲಾಕ್ ವೈಸ್ ಕೈಯಲ್ಲಿ ಎಳ್ಳನ್ನ ಹಿಡ್ಕೊಂಡು ನೀವು ಮೊದಲು ಏಳು ಸಲ ನಿಮಗೆ ಎಳೆ ತೆಗೆದುಕೊಳ್ಳಿ. ತದನಂತರ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತಾರೆ ಎಲ್ಲ ಸದಸ್ಯರಿಗೂ ಕೂಡ ಅವರ ನೀವು ಅವರ ಎದುರುಗಡೆ ನಿಂತ್ಬಿಟ್ಟು ಎಡಗಿವಿಯಿಂದ ಬಲಗಿವಿಗೆ ಆಂಟಿ ಕ್ಲಾಕ್ ವೈಸ್ ಅವರಿಗೆ ಏಳು ಸಲ ಆಂಟಿ ಕ್ಲಾಕ್ ವೈಸ್ ಅವರಿಗೆ ಎಳೆ ತೆಗಿರಿ. ಪ್ರತಿಯೊಬ್ಬ ಸದಸ್ಯರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಮನೆಯಲ್ಲಿ ಅಜ್ಜ, ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ ಯಾರಾದ್ರೂ ಇರ್ಲಿ, ನಿಮ್ದು ಎಷ್ಟೇ ಸದಸ್ಯರಿರ್ಲಿ ಎಲ್ರಿಗೂ ಕೂಡ ನೀವು ಅದನ್ನ ಏಳು ಸಲ ಅವ್ರಿಗೆ ಆಂಟಿ ಕ್ಲಾಕ್ ವೈಸ್ ಇಳೆ ತೆಗಿರಿ. ಒಬ್ರನ್ನು ಬಿಡಬೇಡಿ, ಎಲ್ರಿಗೂ ಈ ತರ ಎಳೆ ತೆಗೆದ್ಬಿಟ್ಟು ಆ ಎಳ್ಳನ್ನ ತಕ್ಷಣ ನೀವೇನ್ ಮಾಡಿ ಒಂದು ಕಾಗದದಲ್ಲಿ ಹಾಕೊಂಡು ಹೋಗ್ಬೇಕಾಗತ್ತೆ. ಪೇಪರಲ್ಲಿ ಸುತ್ಕೊಂಡು ಮನೆಯಿಂದ ಸ್ವಲ್ಪ ದೂರ ಹೋಗಿ ರಸ್ತೆಯಲ್ಲಿ ಅಥವಾ ಯಾರು ಓಡಾಡದಂತಹ ಸ್ಥಳದಲ್ಲಿ ಸ್ವಲ್ಪ ದೂರ ಹೋಗ್ಬಿಟ್ಟು ಏನ್ ಮಾಡಿ ಅದನ್ನ ಪೇಪರಿಂದ ಕೈಗೆ ಹಾಕೊಳ್ಳಿ. ಕೈಗೆ ಹಾಕೊಂಡು ಅದನ್ನು ತುಂಬಾ ಫೋರ್ಸ್ ನಿಂದ ನೀವು ಎಸಿಬೇಕು. ನೆಗೆಟಿವ್ ಎನರ್ಜಿ ಮೈಯಲ್ಲಿರುವಂತಹ, ಮನಸ್ಸಿನಲ್ಲಿರುವಂತಹ, ನಮ್ಮ ಮನೆಯ ಸಮಸ್ತ ಸದಸ್ಯರಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಯ್ತು. ನಮ್ಮ ನಿಮಗಾಗ್ಲಿ ನಿಮ್ಮ ಮನೆಯ ಯಾವ ಸದಸ್ಯರಿಗಾಗ್ಲಿ ಯಾರಾದ್ರೂ ಏನಾದ್ರೂ ಅಡೆತಡೆ ಮಾಡಿಸಿದ್ರೆ, ಏಳಿಗೆ ಆಗದಂತೆ ಕುತಂತ್ರ ಮಾಡಿಸಿದ್ರೆ, ಏನಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ರೆ, ಅವ್ರಿಗೆ ಏನಾದ್ರೂ ನೆಗೆಟಿವ್ ಎನರ್ಜಿ ಹಿಡ್ಕೊಂಡಿದ್ರೆ ಅದೆಲ್ಲ ಆ ಎಳ್ಳಿನಲ್ಲಿ ಬಂದು ಸೇರ್ಕೊಂಡಿರ್ಲಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿ ಅದನ್ನ ಎಳೆ ತೆಗಿಬೇಕಾಗತ್ತೆ. ನೀವು ಫಸ್ಟಿಗೆ ಸ್ಟಾರ್ಟ್ ಮಾಡ್ತೀರಲ್ವಾ, ಅದನ್ನ ಎಳ್ಳನ್ನ ಕೈಯಲ್ಲಿ ಹಿಡ್ಕೊಂಡು ನನಗೆ ಏನಾದ್ರೂ ದೃಷ್ಟಿದೋಷ ತಾಗಿದ್ರೆ, ಯಾರಾದ್ರೂ ಏನಾದ್ರೂ ಏಳಿಗೆ ಆಗದಂತೆ ಅಡೆತಡೆ ಮಾಡಿಸಿದ್ರೆ ಅದೆಲ್ಲ ಈ ಎಳ್ಳಲ್ಲಿ ಬಂದು ಸೇರ್ಕೊಳ್ಳಿ, ತಕ್ಷಣ ನನಗೆ ರಿಲೀಫ್ ಆಗ್ಲಿ, ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನೀವು ಅದನ್ನ ಎಳೆ ತೆಗಿಬೇಕಾಗತ್ತೆ. ಅವ್ರಿಗೂ ಕೂಡ ಅದೇ ತರ ಸಂಕಲ್ಪ ಮಾಡಿ ಎಳೆ ತೆಗ್ಸಿ, ನೀವೇ ಅದನ್ನ ಎಳೆ ತೆಗಿರಿ. ಅವ್ರಿಗೆ ಮನಸ್ಸಲ್ಲಿ ಹೇಳ್ಕೊಳಕ್ ಹೇಳಿ, ನಮ್ಮ ಮೈ ಮನಸ್ಸಲ್ಲಿ ಏನಾದ್ರೂ ನೆಗೆಟಿವ್ ಎನರ್ಜಿ ಇದ್ರೆ ಈ ಎಳ್ಳಲ್ಲಿ ಸೇರ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಹೇಳಿ, ಅದೆಲ್ಲ ಬಂದು ಸೇರ್ಕೊಂಡಿರುತ್ತೆ. ಆಮೇಲೆ ಪೇಪರಲ್ಲಿ ಕಟ್ಕೊಂಡು ಸ್ವಲ್ಪ ದೂರ ಹೋಗಿ ಯಾವ್ದಾದ್ರು ನಿರ್ಜನ ಪ್ರದೇಶದಲ್ಲಿ ಅದ ಸ್ವಲ್ಪ ದೂರ ಹೋಗಿ, ಮನೆಯಿಂದ ಸ್ವಲ್ಪ ದೂರ ಹೋಗ್ಬೇಕು. ಅದನ್ನ ನೀವು ಜೋರಾಗಿ ಎಸಿಬೇಕು. ಅದನ್ನು ಸುಮ್ನೆ ಹೀಗೆ ಚೆಲ್ಲೋದಲ್ಲ ನೆಲದ ಮೇಲೆ, ಅದರಲ್ಲಿ ನೀವು ಎಸೆಯೋದ್ರಲ್ಲಿ ಫೋರ್ಸ್ ಇರ್ಬೇಕು, ಒಂಥರ ತುಂಬಾ ಜೋರಾಗಿ ಅದನ್ನ ಎಸ್ದು ಬಿಡ್ಬೇಕು. ಆ ಎಳ್ಳನ್ನ ಕೈಯಲ್ಲಿ ಹಿಡ್ಕೊಂಡಿರ್ತೀರಲ್ಲ, ಜೋರಾಗಿ ಎಸಿಬೇಕು. ಜೋರಾಗಿ ಎಸ್ದಾಗ ಏನಾಗುತ್ತೆ ಅಂತಂದ್ರೆ ಅದರಲ್ಲಿ ಎಲ್ಲಾ ಕೆಟ್ಟ ಶಕ್ತಿಗಳೇನಿರುತ್ತೆ ಅದು ಫೋರ್ಸ್ ಇಂದ ಹೊರಟು ಹೋಗುತ್ತೆ. ನಿಮ್ಮ ಮನೆಯ ಎಲ್ಲಾ ಸಮಸ್ತ ಸದಸ್ಯರಿಗೂ ಕೂಡ ಒಳ್ಳೇದಾಗುತ್ತೆ. ಎಸಿಬೇಕಾದ್ರೆ ನೀವು ದಕ್ಷಿಣ ದಿಕ್ಕಿನ ಕಡೆ ಮುಖ ಮಾಡಿ ಅದನ್ನ ಫೋರ್ಸ್ ಆಗಿ ಎಸಿರಿ. ತಿರುಗಿ ನೋಡದೆ ವಾಪಸ್ ಬನ್ನಿ, ಕೈಕಾಲು ಮುಖ ತೊಳ್ಕೊಂಡ್ಬಿಟ್ಟು ಮತ್ತೆ ನಿಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಆಗಿ. ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅಕಸ್ಮಾತ್ ನೀವೇನಾದ್ರೂ ನಾಳೆ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕಾಗತ್ತೆ. ಯಾಕಂದ್ರೆ ಇದನ್ನ ಈ ಎಳ್ಳಿನ ರೆಮಿಡಿ ಕೇವಲ ಸಂಕ್ರಾಂತಿ ದಿವಸ ಮಾತ್ರ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ನೀವು ಇದನ್ನ ನಾಳೆ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಮಿಸ್ ಮಾಡಿದ್ರೆ ಮತ್ತೊಂದು ವರ್ಷ ಕಾಯ್ಲೇಬೇಕು, ಅದಕ್ಕೆ ಬೇರೆ ದಾರಿ ಇಲ್ಲ. ಮತ್ತೆ ಮುಂದಿನ ಸಂಕ್ರಾಂತಿಗೆ ಮಾಡ್ಕೋಬಹುದು. ಆದ್ರೆ ಎಲ್ಲ ಅನುಕೂಲತೆ ಇದೆ. ಯಾಕಂದ್ರೆ ಎಳ್ಳು ನಿಮಗೆ ನೀವು ಪಕ್ಕದ ಒಂದು ಗ್ರೋ ಗ್ರೋಸರಿ ಸ್ಟೋರ್ ಅಲ್ಲೂ ಸಿಗುತ್ತೆ, ಅಥವಾ ಮನೆಯಲ್ಲಿ ಏನಾದ್ರೂ ಒಂದು ಮುಷ್ಟಿ ಎಳ್ಳು ಸ್ಟೋ ನಿಮಗೆ ಸ್ಟೋರ್ ಇದ್ರೆ ಅದನ್ನಾದ್ರೂ ತಗೋಬಹುದು. ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗತ್ತೆ. ಇದರ ಎಫೆಕ್ಟ್ ಎಳ್ಳು ಎಳೆ ತೆಗೆದು ಸಂಕ್ರಾಂತಿ ದಿವಸ ಯಾರು ಫೋರ್ಸ್ ಇಂದ ಬಿಸಾಕಿ ಬರ್ತಾರೋ ನಿಮಗೆ ಕೇವಲ ಒಂದು ಐದರಿಂದ ಆರು ದಿವಸದಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಯಾರು ಕಿರಿಕಿರಿ, ಮೈಯಲ್ಲಿ ನೆಗೆಟಿವಿಟಿ, ಒಂಥರ ಆ ಕೆಲ್ಸಗಳೆಲ್ಲ ಆಗೋದಿಲ್ಲ, ಅರ್ಧಂಬರ್ಧಕ್ಕೆ ನಿಂತು ಹೋಗುತ್ತೆ, ಮನೆಯಲ್ಲಿ ಜಗಳ, ಮನಸ್ತಾಪ. ನೋಡಿ, ಈ ನೆಗೆಟಿವಿಟಿಯನ್ನ ಅಥವಾ ಯಾರಾದ್ರೂ ಅಡೆತಡೆ ಮಾಡಿಸಿದ್ರೆ ಇದರ ಎಫೆಕ್ಟ್ ತಕ್ಷಣಕ್ಕೆ ನಿಮಗೆ ಒಂದೇ ವಾರದಲ್ಲಿ ಗೊತ್ತಾಗತ್ತೆ. ಇದನ್ನ ಮಾಡಿ ಮಿಸ್ ಮಾಡದೆ ಮಾಡ್ಕೊಳ್ಳಿ, ಅದ್ಭುತ ಅವಕಾಶ ಇದೆ ನಾಳೆ ಸಂಕ್ರಾಂತಿಗೆ ಅಂತ ಹೇಳ್ತಾ ನಾವು ನಾಳೆ ಬೆಳಗ್ಗೆ ಆ ದೂರವಾಣಿಯಲ್ಲಿ ನಮ್ಮ ವೀಕ್ಷಕರ ಜೊತೆ ಮಾತಾಡ್ತಾ ಇದ್ದೀವಿ. ನಂಬರನ್ನ ನೋಟ್ ಮಾಡ್ಕೊಳ್ಳಿ. ಆಕ್ಚುಲಿ ಭಾನುವಾರ ಭಾನುವಾರ ಮಾತಾಡ್ತೀವಿ. ಹೇಗೂ ನಾಳೆ ಸಂಕ್ರಾಂತಿಯ ರಜೆ ಇರೋದ್ರಿಂದ ವೀಕ್ಷಕರು ಸಿಗ್ತಾರೆ ಅನ್ನುವ ಉದ್ದೇಶದಿಂದ ನಾಳೆಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. Nine six eight six three nine four one double six ಇದು ನನ್ನ ದೂರವಾಣಿ ನಂಬರ್. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಸರಿಯಾಗಿ ದೂರವಾಣಿಯಲ್ಲಿ ಸಿಗ್ತೀನಿ. ಉಚಿತ ಸಲಹೆಗಳು, ಉಚಿತ ರೆಮಿಡಿಗಳನ್ನ ಕೊಡ್ತೀನಿ. ಈ ಸದಾವಕಾಶವನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಮುಗಿಸುವಂತ ಸಮಯ ಬಂದಿದೆ. JEEth media network ವಾಹಿನಿಯವರು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಅದರಲ್ಲಿ ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅದರಲ್ಲಿ ಅಜಿನೋಮೋಟೋ ಬಳಸೋದಿಲ್ಲ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ಅದ್ಭುತವಾಗಿ ಅಡಿಗೆ ಮಾಡ್ತಾರೆ. ಇವತ್ತು ಸಂಜೆ ಕೂಡ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಕ್ಯಾರೆಟ್ ಹಲ್ವಾವನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿದ ತಕ್ಷಣ ಆ ಕ್ಯಾರೆಟ್ ಹಲ್ವಾ ವಿಡಿಯೋವನ್ನು ನೋಡಿ ದಯಮಾಡಿ ಹಬ್ಬದ ಸಿಹಿಯನ್ನ ನೀವು ಮಾಡ್ಕೊಂಡು ಸವಿರಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಕೇಳ್ತೀನಿ. ಸ್ಮಿತಾಸ್ ಕಿಚನ್ ವಾಹಿನಿ ಎಲ್ಲಿ ಬರುತ್ತೆ ಅಂತ ನೀವು ಕೇಳ್ತೀರಾ. ಆ ವಾಹಿನಿ ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನೆಲ್ಗಳ ಲಿಸ್ಟ್ ಇದೆ. ಆ ಚಾನಲ್ ಲಿಸ್ಟ್ ಅಲ್ಲಿ ನೀವು ನೋಡಿದಾಗ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಸಿಗುತ್ತೆ. ಅದನ್ನ ನೋಡಿ, ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿರುವ ರೆಸಿಪಿಗಳನ್ನ ಟ್ರೈ ಮಾಡಿ, ಆರೋಗ್ಯ ವೃದ್ಧಿಸ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ದಯಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ ಮಾತೆ ಮಹಾಲಕ್ಷ್ಮಿಯ ಕೃಪೆಗೆ, ಶ್ರೀಮನ್ನಾರಾಯಣರ ಕೃಪೆಗೆ ಪಾತ್ರರಾಗೋದನ್ನ ಮರಿಬೇಡಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಬಹುದು ಅನ್ನೋದನ್ನ ತೋರಿಸ್ತೀನಿ. ಕಾಯ್ತಾ ಇರಿ ದಾರಿದೀಪ ಕಾರ್ಯಕ್ರಮಕ್ಕಾಗಿ. ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.